ಹಲೋ ಹಲೋ, ಏನು ಮಾಡ್ತಾ ಇದೀಯವ ಸೌಭಾಗ್ಯ? ಓ ಅತ್ತೆ ಏನಿಲ್ಲ ಕಣತ್ತೆ, ಕುಂತಿದ್ದವ. ಇನ್ನೇನು ಮನೇಲಿ ಎಲ್ಲ ಚೆನ್ನಾಗಿದ್ದಾರವ? ಹ್ಞೂ ಚೆನ್ನಾಗವ್ರೆ. ನೀವು ಚೆನ್ನಾಗಿದ್ದೀರತ್ತೆ? ಹ್ಞೂ ಚೆನ್ನಾಗಿವಿ ಕಣವ. ಹ್ಞೂ ನಾವು ಚೆನ್ನಾಗಿವಿ. ಇನ್ನೇನು ಸಮಾಚಾರ? ಬುಂಡಮ್ಮ ಎಲ್ಲ ಚೆನ್ನಾಗಿದ್ದಾರ? ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣತ್ತೆ. ಯವ್ವ ಅವ್ವ, ಇದೇನು ಮಗ ಇದೇನು ಹಿಂಗಂತೇಳಿ ವಾತಾರ್ಲೆ ಬತ್ತಲ್ಲ ಅವ್ವ? ಏ ಹ್ಞೂ ಬಂದಿಲ್ಲ ಕಣತೆ. ತಮಾಷೆ ಮಾಡಬೇಡ ಸುಮ್ಕಿಲ್ಲ. ಯಾಕೆ ಬರದ ನೀನು ಹೇಳ್ ಗೊತ್ತದು? ದೇವ್ರಣೆಗೂ ಇಲ್ಲ ಕಣತೆ, ನಾನೇ ಕತೆ ಸುಳ್ಳು ಹೇಳನೆ. ಏನು ಹೇಳ್ತಿದ್ದಿ ಮಗ ನೀನು? ನಿಜವಾಗ್ಲೂ ಬಂದಿಲ್ವಾ? ಬೆಳಿಗ್ಗೆನೆ ಒಂಟು ಬಂದ್ರಲ್ಲ. ಅಲ್ಲ ಬೆಳಿಗ್ಗೆನೆ ಒಂಟು ಬಂದವ್ರೆ, ಎಲ್ಲೋಯ್ತು? ಎಲ್ಲಿ ಹೋಗಿದ್ದದು? ಬೆಳಿಗ್ಗೆನೆ ಬಂದು ಮನೆಗೆ ಬರ್ಬೇಕು ತಾನೆ? ಕಾಣಕಂತಾಯಿ ನನಗಂತೂ ಏನು ಗೊತ್ತಾಯ್ತಾನೆ ಇಲ್ಲ. ಬೆಳಿಗ್ಗೆನೆ ಒತ್ಲಂತೇನೆ ನೀರು ಇಕ್ಕೊಂಡು ಹೋಯ್ತೀನಿ ಬತ್ತೀನಿ ಆಡ್ದು ಅಂದ್ಬಿಟ್ಟು ಹೋದ್ರು. ನಾನೆಲ್ಲ ನನ್ನ ಮಾಮೂಲಿ ಮಾಡಂಗೆ ಮಾಡಿದೆ ಕನ್ಸೊಬ್ಬಗೆ. ಸುಮಾರು ದಿವಸ ಆಗಿತ್ತಲ್ಲ ಫೋನಲ್ಲಿ ಮಾತಾಡಿ ನೀನು ಕುಟ್ಟೆ ಅನ್ಕೊಂಡು ಫೋನ್ ಮಾಡಿದೆ, ಬಂದಿಲ್ವ ಹಂಗಾರೆ? ಇನ್ನೆಲ್ಲಿ ಹೊಂಟೋಯ್ತು? ಕಾಣೆ ಮಗ. ಬಾಗ್ಯವ್ರ ಮನೆಗೆ ಫೋನ್ ಮಾಡಿ ಕೇಳವ. ಹ್ಞೂ ಕೇಳ್ತೀನಿ. ಬಿಡಿಲ್ಲ ನಾನೇ ಫೋನ್ ಮಾಡಿಬಿಟ್ಟು ವಿಚಾರಿಸ್ತೀನಿ. ಅಲ್ಲ ಇವ್ರ ತಾನೇ ಊರಿಗೆ ಹೋಯ್ತೀನಿ ಸೌಭಾಗ್ಯವ್ರ ಊರಿಗೆ, ಸೌಭಾಗ್ಯ ನೋಡಂಗಾಗದೆ ಅಂದ್ಬಿಟ್ಟು ಬಂದವರು ಊರಿಗೆ ಬರ್ಬೇಕಲ್ವಾ? ಎಲ್ಲಿ ಹೊಂಟೋದ್ರು? ಅದೇ ಎಲ್ಲೋಯ್ತೋ ಕಾಣಪ್ಪ. ಸರಿ ಕಣವ, ಯಾವ್ದಕ್ಕೂ ಹ್ಞೂ ಬತ್ತೆ ಫೋನ್ ಮಾಡ್ಲಾ ನೋಡದ. ಹಾಂ ಹ್ಞೂ ಸರಿ ಅತ್ತೆ ಆಯ್ತು ಮಾಡ್ತೀನಿ. ಅಲ್ಲ ಅವ್ರು ಫೋನ್ ಮಾಡಿ ಫೋನೇ ಸಿಗ್ತಿಲ್ಲ, ಎಲ್ಲಿ ಹೊಂಟೋಗ್ಬಿಟ್ರು? ತಡೀಲಿ ಯಾವ್ದಕ್ಕೂ ಇರ್ಲಿ. ಭಾಗ್ಯಮ್ಮ ಫೋನ್ ಮಾಡಿ ಕೇಳದ ಏನಾರು ಅಲ್ಲಿಗೆ ಹೋಗಿದ್ದಾರೆ ಹಂಗೆ ಅಂತ. ಹಲೋ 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 ಬೀಗ್ರೆ ನಾನು. ಓ ಚೆನ್ನಾಗಿದ್ದೀರೋ? ಏನು ಅವ್ವ ಬರ್ನೇ ಇಲ್ವಲ್ಲ? ಏನು ತಿರ್ಗಾಡ್ಕೊಂಡು ಬರೋದ ಮಾಡೋದನಕ್ಕೆ ಒಂದೇ ತಾವ ಇರ್ತೀರಿ, ಬರ್ಬೇಕು ತಾನೆ ನೀವು? ನೀವು ಬರ್ಬೇಡ್ದ? ಹ್ಞೂ ಅದಿರ್ಲಿ, ಇವ್ರು ಬಂದ್ರೆ ಮಾದೇವಮ್ಮರು ಇಲ್ವಲ್ಲ ಯಾಕೆ? ಬರ್ತೀನಿ ಅಂತ ಅನ್ಲ ಮಾತಾರನೇ ಸೌಭಾಗ್ಯ ಊರಿಗೆ ಹೋಯ್ತೀನಿ ಬಿಟ್ಟು ಹೊಂಟೋರು, ಇನ್ನುವೇ ಅಲ್ಲಿಗೆ ಹೋಗೇ ಇಲ್ವಂತೆ. ಅದಕ್ಕೆ ಎಲ್ಲರೇ ಅಲ್ಲಿ ನಿಮ್ಮನೆ ಇದ್ಗಿದ್ದಾರೇನೋ ಅನ್ಕೊಂಡಂಗೆ ಮಾಡ್ದೆ. ಇಲ್ಲ ಇಲ್ಲ, ಇಲ್ಲೆಲ್ಲಿ ಬಂದಿದ್ದಾರೋ, ಬಂದಿದ್ರೆ ನಾನು ಹೇಳ್ತಿದ್ದಿಲ್ವಾ? ಬಂದಿಲ್ಲ ಕಣ್ರ. ಎಲ್ಲಿ ಹೊಂಟೋಗಿದ್ದಾರೆ ಹೇಳ್ದಾನೆ ಕೇಳ್ದಾನೆ. ಅಯ್ಯೋ ನೋಡ್ರವ ಇಲ್ಲಿ ಚೆನ್ನಾಗೇ ಹೋಗವ್ರೆ. ಸೌಭಾಗ್ಯರ ಮನೆಗೆ ಹೋಯ್ತೀನಿ ಅನ್ಕೊಂಡು ಎಲ್ಲೋದ್ರ ಕಾಣಲ್ಲಪ್ಪ. ಹ್ಞೂ ನನಗೆ ಬೇರೆ ಗಾಬರಿ ಆಯ್ತಾ ಕುಂತದೆ. ಅಯ್ಯೋ ಗಾಬರಿ ಮಾಡ್ಕೋಬೇಡಿ ಸುಮ್ಕಿರಿ, ಅದೇ ಗಾಬರಿ ಮಾಡ್ಕೊಂಡಿರಿ, ಬತ್ತಾರನ್ ಸುಮ್ಕಿರಿ. ಹ್ಞೂ ಕಾಣೆ ಸರಿ ಕಣ್ರ. ಅದಕ್ಕೆ ಮಾಡ್ದೆ ಏನು ಬಂದ್ಗಿದ್ದಾರ ಅಂತ ಕೇಳಕ್ಕೆ ಕತೆ. ಹ್ಞೂ ಸರಿ ಆಯಿತು. ಹ್ಞೂ ಆಯ್ತಾಯ್ತು, ಬಂದ್ರೆ ಮಾಡ್ತೀನಿ ಫೋನ. ಏನಾರು ಬಂದ್ಗಿಂದ್ರೆ ಹ್ಞೂ ನಾನು ಫೋನ್ ಮಾಡ್ತೀನಿ. ಹಾಂ ಸರಿ ಕಣ್ರ, ಸರಿ ಆಯಿತು. ಅಲ್ಲ ಇವ್ರು ಎಲ್ಲಿ ಹೊಂಟೋದ್ರು ಇವರು? ಎಲ್ಲೋದ್ರ ಕಾಣಲ್ಲ. ಅಯ್ಯೋ ಗಾಯತ್ರಿ ಹೋಗೋನು ಕಣವ, ಏನು ಮಾಡಕ್ಕೆ ಇರ್ಸ್ಕೊಂಡ್ಲ? ಅಯ್ಯೋ ಹೋಗಿರು ಸುಮ್ಮನಿರತ್ತೆ, ಅಪ್ರೂಪ್ ತಮ್ಗಂದಿದ್ದೀರಿ ಯಾಕಂಗಾಡಿರಿ ಇರಿ ಹೋಗಿರಂತೆ. ಹಂಗಲ್ಲ ಕಣವ, ನಿಮ್ಮ ಅವ್ವನ್ಗೆ ಅನುಮಾನ ಬಂದ್ಬಿಡ್ತದೆ. ಅಕಸ್ಮಾತು ಸೋಬಾಗೇನು ಫೋನ್ ಗೀನ್ ಮಾಡ್ಬಿಟ್ರೆ ಬಂದಿಲ್ಲ ಅಂದರೆ ನಾಳೆ ದಿವ್ಸಕ್ಕೆ ಏನಂತ ಹೇಳೋಣ ನಾನು? ಅಯ್ಯೋ ಯಾಕೆ ಫೋನ್ ಮಾಡಕ್ಕೆ ಹೋದದು? ಮಾಡೋಕ್ಕೂ ಇಲ್ಲ ಏನೂ ಇಲ್ಲ, ಸುಮ್ಮನಿರಿ. ನೀವ್ಯಾಕೆ ಎದ್ರಕಂದಿರಿ? ಎದ್ರಕಬೇಡಿ ಸುಮ್ಕಿರತ್ತೆ. ಅಯ್ಯೋ ಎದ್ರಕೆ ಅಂತಲ್ಲ ಕಣವ, ನನಗೆ ಬೇಡ ಬುಟ್ಟಾಕಿವ್ನಿ. ಇವಳು ಹೋಗೋಳಲ್ಲ ನನ್ನ ಮಗಳ ತಕ್ಕೆ ಹಂಗೆ ಹಿಂಗೆ ಅಂತ ನಿಮ್ಮ ಅವ್ವ ಏನಾರು ಅಂತದೆ ಅಂತ ಅಷ್ಟೇ. ಎಷ್ಟು ದಿವಸ ಆದ್ರೂ ಮಗಳ ಮೇಲೆ ಮೊಮ್ಮಗಳು ಮೊಮ್ಮಗಳಿಲ್ಲ ಮಗಳಿಲ್ಲ ಅಂತ ನಿಮ್ಮ ಅವ್ವನಿಗೆ ಏನಾರು ಒಂಚೂರು ಯತ್ನೆ ಇದ್ದದ ಯತ್ನೆ ಇದ್ದದ ಹೇಳು. ಹ್ಞೂ ಯಾವ ಏತ್ನೇನು ಇಲ್ಲ ಕಣ್ಮಗ. ಹ್ಞೂ ಹಾಗೆ ಅದಕ್ಕೆ ನನಗೆ ಹೆದ್ರಿಕೆ ಕಣವ, ಅದೇ ಹಾಕ್ಬೇಕು ಸುಮ್ಮನೆ ಹಂಗೆ ಹಿಂಗೆ ಅಂತಾರೆ ಅಂದ್ಬಿಟ್ಟು. ಅಯ್ಯೋ ಏನು ಅನ್ನಕ್ಕೆ ಸುಮ್ಕಿರಿ ಗೊತ್ತಾಗಕ್ಕಿಲ್ಲ, ಸುಮ್ಕಿರತ್ತೆ ಕೂತ್ಕೊಳ್ರತ್ತೆ. ಮಾಂಸ ಏನೋ ತತ್ತೀನಿ. ಅವ್ವ ಅವ್ವ ಬೇಡ ಕಣವ ದಮ್ಮಯ್ಯ, ನನಗಿಲ್ಲಿ ಎಲ್ಲ ಹಿಡಿಯಕ್ಕಿಲ್ಲ ಮಗ. ನಮ್ಮ ಕಣ್ಣು ಮುಂಗಡೆ ಕುಯ್ಬೇಕು, ನಾವು ತಗೊಂಡು ತಿನ್ಬೇಕು, ಇಲ್ಲ ಇಸು ಪಾಯಸ್ನಲ್ಲಿ ಮಡ್ತಾರೆ. ಬೇಡಕನಪ್ಪ ದಮ್ಮಯ್ಯ, ನಿನ್ ಕಾಲು ಕಟ್ಕೊತೀನಿ. ನನಗಂತೂ ಬಾಣ್ಣ ಹೆಸ್ರು ಗಿಣ್ಣ ಹೆಸ್ರು ಸವಾಸ್ವೆ ಬೇಡ. ಈಗ ಶ್ರಾವಣ ಅಲ್ವಾ, ಉಣ್ಣಕ್ಕೂ ಇಲ್ಲ ನಾನು. ನನಗೆ ಬೇಡಕತ್ತೆ ಸುಮ್ಮನಿರು. ಸಿಕ್ಕಿಲ್ಲ ಬಜ್ಜಿನಾರು ಮಾಡ್ಸೋಣ, ವಡೆ ಗಿಡೆ ಏನಾರು ಮಾಡಿಸ್ತೀನಿ ತಡ್ರಿ. ವಡೆ ಗಿಡೆ ಬಜ್ಜಿ ಏನು ಬೇಡ, ಜಡ್ ನಮ್ಸನ ತಿನ್ನಕ್ಕಿಲ್ಲ ಸುಮ್ಮನಿರು. ಯಾಕೆ ನಂಟ್ರ ನಾನು? ಓ ಏನೋ ಒಂಚೂರು ಉಪ್ಪು ಪೆಸರು ಮಾಡಿ ಹಿಟ್ಟು ಮಾಡಿಕೊಡಿ, ಉಣ್ತೀನಿ ಸಾಕು. ನನಗೇನು ನಂಟ್ರವ ನಾನು, ಅದೇ ಬೇಕು ಇದೇ ಬೇಕು ಅನ್ನೋಕ್ಕೆ. ಸರಿ ಬಿಡು ನೀನುವೆ, ನನ್ಗೆ ಹಂಗೆಲ್ಲ ಆಸೆ ಮಾಡೋಕ್ಕಿಲ್ಲ ಕಣವ, ನೀನು ಏನಾರು ಅನ್ಕೋ, ನನ್ಗೆ ಹಂಗೆಲ್ಲ ಇಷ್ಟ ಆಯ್ಕಿಲ್ಲ. ಅಚ್ಚುಕಟ್ಟಾಗಿ ಉಪ್ಪು ಹೆಸ್ರು ಇಟ್ಟು ಒಂದು ಹೆಸ್ರು ಅಷ್ಟೇ, ಬಾಣೆ ಹೆಸ್ರು ಗಿಣ್ಣೆ ಹೆಸ್ರು ಅಷ್ಟು ಆಸೆ ಮಾಡೋಕ್ಕಿಲ್ಲ ನಾನು. ಬೇಡಕತ್ತೆ ಸುಮ್ಮನಿರು. ಮಗ ಮಾತ್ರವ ಚಂದ್ಗನಾಗದೆ ಕಣ್ ಮಗ. ಅವಳು ನನ್ನ ಮಗಳಂಗೆ ನನ್ನ ಮೊಮ್ಮಗಳಂಗೆ ಭಾಳ ಚೆನ್ನಾಗದೆ ನಿಕ್ಕಿತ್ನಂಗೆ ನೋಡೋಕ್ಕೆ. ಅಯ್ಯೋ ಏನತ್ತೆ ಮಾಡೋದು, ನನ್ನ ಮಗಳ ಜೀವನ ಹಿಂಗೆ ಆಗೋಯ್ತಲ್ಲತ್ತೆ. ಮುಂಡೆ ಮಗನ ನಂಬ್ಕೊಂಡು ಬಂದಿದ್ಕೆ ಅವಳು ಯಾವ ಥರ ಮಾಡ್ಬಿಟ್ಟಲ್ಲ ಓಪರ್ ನನ್ನ ಮಗ. ಹಾಂ, ಈ ನನ್ನ ಮಗನಿಂದ ನನ್ನ ಮಗಳು ಭಾಳ ಹಾಳಾಗೋಯ್ತಲ್ಲತ್ತೆ. ತೊಡಗಲ್ಲ ನನ್ನ ಮಗನ ಭಾಳ ಈ ಲೋಪರ್ ನನ್ನ ಮಗ ಈ ಕೆಲಸ ಮಾಡ್ತಾನೆ ಅಂತ ಗೊತ್ತಿತ್ತಿಲ್ಲ ಕಣತ್ತೆ ನನಗೆ. ದೇವ್ರಣೆಗೂ ಈ ತೊಡಗಲಿ ಎಂಥ ಕೆಲಸ ಮಾಡ್ಕೊಂಡ್ಲು, ಪ್ರೀತಿಸ್ಬಿಟ್ಟು ಬಂದ್ಬಿಟ್ಲಲತೆ, ಬಂದ್ಬಿಟ್ಟು ಈ ಕೆಲಸ ಮಾಡ್ಕೊಬಿಟ್ಲಲತೆ. ನನಗೆ ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ ಕಣತೆ. ಅವ್ರ ಇವ್ರನ್ನ ನೋಡಿದಾಗ ಎಷ್ಟು ಚೆಂದಾಗಿ ನಗ್ನಗಿತ ಗಂಡ ಇರ್ತೀರಿ, ಎಷ್ಟು ಚೆನ್ನಾಗಿದ್ದರು. ನನ್ನ ಮಗಳು ಹಿಂದಿ ಈ ಚಿಕ್ಕ ವಯಸ್ಸಿಗೆ ಈ ನರ್ಕ ಅನ್ಭವಿಸ್ಬೇಕಲ್ಲ, ಆ ದೇವರು ಯಾಕೆ ಹಿಂಗೆ ಕಷ್ಟ ಕೊಟ್ಬಿಟ್ಟ, ಕಷ್ಟದ ಮೇಲೆ ಕಷ್ಟ ಕಷ್ಟದ ಮೇಲೆ ಕಷ್ಟ ಕೊಡ್ತಾನದ ಅಂತ ನಿಜವಾಗ್ಲೂ ಹೊಸಿ ಬೇಜಾರಾಗ್ಲಿಲ್ಲ ಕಣತೆ. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೇ? ಹಾಂ ಸುಮ್ಮನಿರ ಆಯಿತು, ಏನು ಮಾಡಂಗಿಲ್ಲ. ನೀನು ಏನಾರು ಅನ್ಕೋ ಗಾಯತ್ರಿ, ನನಗೆ ಹೊಸಿ ಹೊಟ್ಟೆ ಉರಿಯಕ್ಕಿಲ್ಲ ಕಣ್ ಗಾಯತ್ರಿ. ನನ್ನ ಮಗಳು ಎಷ್ಟು ಚೆನ್ನಾಗಿರ್ಬೋದಾಗಿತ್ತು, ಈ ಕೆಲಸ ಮಾಡ್ಕೊಂಡು ಜೀವನನೇ ಹಾಳು ಮಾಡ್ಕೊತಲ್ಲ ಅಂತ ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ. ಮುಂಡೆ ಮಗ ಎಲ್ಲಿ ಕಾಯ್ಕೊಂಡು ಕೂತಿದ್ದು, ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ಟ. ದರ್ದ್ರ ನನ್ನ ಮಗ ಎಂತ ಹೆಂಗೆ ಮಾಡ್ಬಿಟ್ಟ ನೋಡಿ. ನನಗೆ ಹೊಸಿ ಹೊಟ್ಟೆ ಉರಿಯಕ್ಕಿಲ್ಲ ಕಣತ್ತೆ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ನನ್ನ ಮಗಳನ್ನ. ಏನು ಮಾಡೋದು, ಇನ್ನು ನಾನು ಹೊತ್ಕೊಂಡು ಕೂತ್ಕೊಂಡ್ರೆ ಅವಳು ಹೊತ್ಕೊಂಡು ಕೂತ್ಕೊತಾಳೆ ಅಂದ್ಬಿಟ್ಟು ಸುಮ್ಮನೆ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿನಿ ಕಣತ್ತೆ. ನಿಜವಾಗ್ಲೂ ಹೊಸಿ ಬೇಜಾರಾಕಿಲ್ಲ. ಅಯ್ಯೋ ಬೇಜಾರು ಮಾಡ್ಕೊಂಡ್ರೆ ಸರಿ ಅದದ, ಸುಮ್ಮನೆ ಇರವ, ಇನ್ನೇನು ಮಾಡಿ, ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಎಲ್ಲಿದ್ದಾನಂತೆ ಮುಂಡೆ ಮಗ, ಫೋನ್ಗಿನ್ ಮಾಡೋಣ? ಫೋನು ಇಲ್ಲ ಎಂಥದ್ದು ಇಲ್ಲ ಲೋಪ ನನ್ನ ಮಗ. ಬಂದಿಷ್ಟು ದಿವಸ ಆಯ್ತಲ್ಲ, ಏನು ಫೋನ್ ನಂಬರ್ ಬದಲಾಯಿಸುವಿಲ್ಲ ಕಣತೆ. ಹುಟ್ಟು ಸೈಕೋ ನನ್ನ ಮಗ, ಹುಚ್ಚು ಹುಚ್ಚ ಹುಚ್ಚಿಡ್ಕ ನನ್ನ ಮಗ ಅವನು. ತಲೆ ಕೆಟ್ಟೋದನಂಗೆ ಆಡ್ತಿದ್ದ. ಹಾಂ ತಲೆ ಕೆಟ್ಟೋದನಂಗೆ ಆಡ್ತಿದ್ದೆ. ಅಯ್ಯೋ ಕರತೆ ಒಂಥರ ಲೂದ್ ಲೂದ್ ನಂಗೆ ಸುಮ್ಮನಿರಿತಾಗೆ. ನಿಜವಾಗ್ಲೂ ನಮ್ಗಂತುವೇ ಅಯ್ಯೋ ಹೆಂಗಾರ ಮಾಡಿ ತಪ್ಪಿಸ್ಕೊಬಂದ್ರೆ ಸಾಕಲ್ಲಪ್ಪ ನಂಗೆ ಆಯಿತು. ಹೆಂಗೋ ಪಾಪ ಈ ಮನೆ ಓನರು ಭಾಳ ಒಳ್ಳೆಯವಳು ಕಣತೆ, ದೇವ್ರಂತ ಮನ್ಸೆ. ಅಯ್ಯೋ ಬತ್ತಿದ ನಾವು ಬಂದು ಒಂದು ಲೋಟ ನೀರು ಕೊಟ್ರವ ಅಂತ ಕೇಳ್ಬಿಟ್ಟು ನಮ್ಮ ಸಮಸ್ಯೆನ ಹೇಳಿದ್ಕೆ ಅಡ್ವಾನ್ಸ್ ಇಲ್ದಾನೆ ಬಾಡಿಗೆ ಮನೆ ಕೊಟ್ಟರು. ಯಾರತ್ತೆ ಕೊಟ್ಟರು ಇವತ್ತಿನ ಕಾಲದಲ್ಲಿ? ತಾನೇ ಕೆಲ್ಸಕ್ಕೆ ಸೇರಿಸಿ ಪಾಪ ಅಷ್ಟೆಲ್ಲ ಸಹಾಯ ಮಾಡಿದ್ರು. ಅಯ್ಯೋ ಋಣವ ನಾವು ತೀರ್ಸಕ್ಕದ ನೋಡ್ದವ ಪಾಪ.
ಯಾರ ತಾಯಿ ಅವು ಭಾಳ ಅಡ್ವಾನ್ಸ್ ಇಲ್ದಾನೆ ಈ ಸಿಟಿಲಿ ಯಾರ ಮನೆ ಕೊಡ್ತಿದ್ರು? ಅಯ್ಯೋ ದೇವ್ರಂತ ಮುನ್ಸೆ ಬಿಡವ ಪಾಪ ನಿಮ್ಮ ಮನೆ ಓನರು. ಅಯ್ಯೋ ಅವಳು ಎಲ್ಲ ನಮ್ಮ ಪರಿಸ್ಥಿತಿ ಅತೆ, ಏನಾಗಬೇಕಾಗಿದ್ದು ಅವು ಹೆಣ್ಣು ಕಟ್ಕೊಂಡು ಬಸ್ರಿ ಹೆಂಗ್ಸ ಎಲ್ಲೂ ಹೋಗ್ಬೇಕು ಅನ್ನೋದು ನನಗೆ ಗೊತ್ತಾಗ್ದಾನೆ. ಯಾವ ಥರ ತಡ್ಪಡ್ಸೀನಿ ಅಂತ ನನಗೆ ಗೊತ್ತು ಕಣತೆ ನಿಜವಾಗ್ಲೂ. ಅಯ್ಯೋ ಈ ಜನ್ಮನೇ ಬೇಡ ಅನ್ಸ್ಬಿಟ್ಟಿತ್ತು ಕಣತೆ ನಮ್ಗಂತವೆ. ಅಯ್ಯೋ ದೇವ್ರೇ ಕಾವಲಾಗವನೆ, ಸುಮ್ಮನಿರವ ಸುಮ್ಮನಿರು, ಯತ್ನೆ ಮಾಡ್ಬೇಡ ಗಾಯತ್ರಿ. ಅಯ್ಯೋ ಏನು ಮಾಡೋಕ್ಕಾಯ್ಕಿಲ್ಲವ, ಆಗಿದಾಯ್ತು ಹೋಗಿದೋಯ್ತು. ಅಮ್ಮಗಿನ ಸಾಕೊಂಡು ಅವಳು ನೋಡ್ಕೊಂಡು ಸುಮ್ಮನಿರು ಪಾಪ. ನೀ ಅಂತಾನೆ ಎಷ್ಟು ದಿವಸ ಅಂತ ಗೆದಿಯೇ? ಆ ನನ್ನ ಮಗನಿಗೆ ಜ್ಞಾನ ಬೇಡವಾ? ಎಡ್ತಿ ನನ್ನ ಎಡ್ತಿ ಎಲ್ಲಿ ಹೋದ್ಲು, ನನ್ನ ಮಗಳೆಲ್ಲಿ ಹೋದ್ಲು, ಹುಡ್ಕುಮ ತಡ್ಕುಮ, ಯಾರನ್ನಾರು ಕೇಳುಮ, ಒಂದಿಲ್ಲ ಕಣವ, ಯಾವುದೂ ಇಲ್ಲ. ತಿನ್ಕತ್ತಾನೆ ಗುಂಡ್ರು ಗೋಬಿ ಹಂಗೆ ತಿರ್ಕಂದ ಅವನೇ. ಹ್ಞೂ ಅಯ್ಯೋ ಎಲ್ಲ ನಮ್ಮ ಮನೆ ಬರ ಈಗ ಅವನು ದೂರಂಗಿಲ್ಲತ್ತೆ. ಇವಳು ಮಾಡಿದ ಕೆಲಸಕ್ಕೆ ಇವತ್ತು ಇವತ್ತು ಏನೇ ಆದರೂ ನಮ್ಮದೇ ತಪ್ಪು ಕಣತೆ. ಹ್ಞೂ ಇವಳು ನನ್ನ ಮಗಳು ಕುಣ್ದಂಗೆ ಕುಣ್ದೆ ನಾನು, ಅವಂತ ನಾನು ಯಾವತ್ತೂ ತಪ್ಪು ಅನ್ನೋಕೆ ನಾನು. ಹ್ಞೂ ತಪ್ಪಿರೋದೆಲ್ಲ ನಮ್ಮದೇ, ನಮ್ಗಳು ತಪ್ಪಿಟ್ಕೊಂಡು ನಾವು ಅವ್ರ ಬಗ್ಗೆ ಮಾತಾಡಂಗಿದ್ದದ? ನೋಡ್ಕೊತಿತ್ತಿಲ್ವ ನಮ್ಮ ಅತ್ತೆನೂ ಚೆನ್ನಾಗೇ ನೋಡ್ಕೊತಿದ್ಲಲ್ಲ, ಏನು ಕಮ್ಮಿ ಮಾಡಿದ್ಲು ನಮಗೆ? ನಾವು ಇರ್ನಾರ್ದ್ಕಿಂಗ್ ಮಾಡ್ಕೊಂಡು ಏನಾರೇ ಅಲ್ಲಿ ಕಣವ, ಅವಳಿಗೆ ಜವಾಬ್ದಾರಿ ಬೇಡವಾ? ಈಗ ಹೋದ್ಲು ತಡವ ಹೆಣ್ಣು ಇಲ್ವಂತೆ, ಎಲ್ಲಿಗೆ ಹೋಗಿದಾರೋ ಯಾತಕ್ಕೆ ಹೋಗಿದಾರೋ ಅಂದ್ಬಿಟ್ಟು ಹುಡುಕ್ಸೋದ ಇದು ಮಾಡಮ್ಮ ಅನ್ನೋದು ಬೇಡವಾ? ಹಂಗೆ ಹಂಗಾರೆ? ಅಯ್ಯೋ ನಾನು ಕಾಣೆ ಕಣವ, ಅದೇನು ನನಗಂತೂ ನಿಜವಾಗ್ಲೂ ಒಂದು ಅರ್ಥ ಆಯ್ತಲ್ಲ ಕಣ್ಗಾಯ್ತ್ರಿ. ಅಯ್ಯೋ ಕಾಣೆ ಕಣತೆ ಕಾಣೆ, ಅದೇನು ಕತೆ ಏನೋ ಒಂದು ಗೊತ್ತಾಯ್ತಲ್ಲ ನನಗಂತುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.